Friends, I am back. ನಾವು ಇವತ್ತೇನು ಸ್ಟಡಿ ಮಾಡ್ತೀವಿ ಅಂತಂದ್ರೆ ಫಿಸಿಯೋಗ್ರಾಫಿಕ್ ಡಿವಿಷನ್ಸ್ ಆಫ್ ಕರ್ನಾಟಕ ಬಗ್ಗೆ ಸ್ಟಡಿ ಮಾಡ್ತೀವಿ. ಫಿಸಿಯೋಗ್ರಾಫಿಕ್ ಡಿವಿಷನ್ಸ್ ಅಂದ್ರೆ ಏನಪ್ಪ ಅಂತಂದ್ರೆ ಪ್ರಾಕೃತಿಕ ಭೂಗೋಳ ಕರ್ನಾಟಕದ ಏನೈತೆ ಅನ್ನೋ ಸ್ಟಡಿ ಮಾಡ್ತೀವಿ. ನೆಕ್ಸ್ಟ್ ನಾವು ಇವತ್ತೇನು ಫಸ್ಟಿಗೆ ಸ್ಟಡಿ ಮಾಡ್ತೀವಿ ಅಂತಂದ್ರೆ ಬೇಸಿಕ್ಸ್ ಬಗ್ಗೆ ಸ್ಟಡಿ ಮಾಡ್ತೀವಿ. ಆಮೇಲೆ ಫೀಚರ್ಸ್ ಆಫ್ ಕರ್ನಾಟಕ ಅಂತಂದ್ರೆ ವೈಶಿಷ್ಟ್ಯ, ಕರ್ನಾಟಕದ ಏನು ವೈಶಿಷ್ಟ್ಯ ಐತೆ ಅನ್ನೋದು ಸ್ಟಡಿ ಮಾಡ್ತೀವಿ. ಆಮೇಲೆ ಫಿಸಿಕಲ್ ಡಿವಿಷನ್ಸ್ ಆಫ್ ಕರ್ನಾಟಕ, ಪ್ರಾಕೃತಿಕವಾಗಿ ಕರ್ನಾಟಕನ ಹೆಂಗೆ ಡಿವೈಡ್ ಮಾಡ್ಯಾರ ಅನ್ನೋದು ಸ್ಟಡಿ ಮಾಡ್ತೀವಿ. ಹಿಲ್ಸ್ ಮತ್ತು ಹೈಯೆಸ್ಟ್ ಪೀಕ್ಸ್ ಆಫ್ ಕರ್ನಾಟಕ ಬಗ್ಗೆ ಸ್ಟಡಿ ಮಾಡ್ತೀವಿ. ನೆಕ್ಸ್ಟ್ ಬೇಸಿಕ್ಸ್ ಒಳಗೆ ಏನಪ್ಪ ಅಂತಂದ್ರೆ ಫಸ್ಟಿಗೆ ರಿಜ್ ಅನ್ನೋ ವರ್ಡ್ ಬಗ್ಗೆ ಸ್ಟಡಿ ಮಾಡ್ತೀವಿ. ರಿಜ್ ಅಂದ್ರೆ ಏನಪ್ಪ ಅಂತಂದ್ರೆ ಸಾಲುಗಳು ಅಂತ ಕರಿತೀವಿ. ಇದು ಮೌಂಟೇನ್ ಏರಿಯಾ ಐತಲ್ಲ, ಈ ಮೌಂಟೇನ್ ಏರಿಯಾದಾಗ ಇಲ್ಲಿ ಸೆಕೆಂಡ್ ಪಿಕ್ಚರ್ ನೋಡ್ರಿ, ಈ ಮೌಂಟೇನ್ ಏರಿಯಾದಾಗ ಈ ಕಿರಿದಾದ ಜಾಗ ಏನೈತಲ್ಲ, ಈ ಕಿರಿದಾದ ಜಾಗ ಅಂತಂದ್ರೆ ಈ ಟಾಪ್ನಾಗಿರುವಂಥ ನ್ಯಾರೋ ಝೋನ್ ಏನೈತಿ, ಈ ನ್ಯಾರೋ ಝೋನಿಗೆ ಏನಂತ ಕರಿತೀವಿ ನಾವು? ರಿಡ್ಜಸ್ ಅಂತ ಕರಿತೀವಿ. ಈ ರಿಡ್ಜಸ್ ಬಗ್ಗೆ ಯಾಕೆ ಹೇಳತ್ತೀನಿ ಅಂತಂದ್ರೆ ಈ ವರ್ಡ್ ನಾವು ಮುಂದೆ ಯೂಸ್ ಮಾಡ್ತೀವಿ. ಓಕೆ, ನೆಕ್ಸ್ಟ್ ನಾವು ಕಲಿಯೋದು ವ್ಯಾಲಿ. ವ್ಯಾಲಿ ಅಂತಂದ್ರೆ ಕಣಿವೆ ಅಂತ ಕರೀತಾರೆ. ಅಂತಂದ್ರೆ ಒಂದು ಇಲ್ಲಿ ಹಿಲಿ ಏರಿಯಾ ಐತಿ, ಇಲ್ಲ ಮೌಂಟೇನ್ ಏರಿಯಾ ಐತಿ. ಈ ಹಿಲಿ ಏರಿಯಾ ಮೌಂಟೇನ್ ಏರಿಯಾ ನಡು ಇರುವಂಥ ಲೋ ಲೈಯಿಂಗ್ ಏರಿಯಾ ಅಂದರೆ ಈ ಏರಿಯಾ ಲೋ ಲೈಯಿಂಗ್ ಏರಿಯಾಗೆ ಏನಂತ ಕರಿತೀವಿ ನಾವು? ವ್ಯಾಲಿ ಅಂತ ಕರಿತೀವಿ. ಈ ಲೋ ಲೈಯಿಂಗ್ ಏರಿಯಾ ಒಳಗೆ ಯೂಶ್ವಲಿ ಪಿಕ್ಚರ್ 2 ನೋಡ್ರಿ, ಇಲ್ಲಿ ಏನಿರ್ತೈತೆ ಅಂತಂದ್ರೆ ಇಲ್ಲಿ ಏನಿರ್ತೈತೆ ಅಂದ್ರೆ ರಿವರ್ಸ್ ಇರ್ತದಲ್ಲ, ಇಲ್ಲ ಸ್ಟ್ರೀಮ್ ಇರ್ತದೆ ಅಂತ ಹೇಳ್ತಾರೆ. ರಿವರ್ ಇಲ್ಲ ನೀರಿಂದ ಯಾವುದಾದ್ರೂ ಒಂದು ಸ್ಟ್ರೀಮ್ ಇರ್ತೈತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ನಾವು ಇನ್ನೊಂದು ಕರೆಯುವಂಥ ವರ್ಡ್ ಯಾವುದಪ್ಪ ಅಂತಂದ್ರೆ ಗಾರ್ಜಸ್. ಗಾರ್ಜಸ್ ಅಂದ್ರೆ ಗಿರಿಕಂದರ ಅಂತ ಕರೀತಾರೆ. ಈ ಕಲ್ಲಿನ ಪ್ರದೇಶ ಒಳಗೆ ಈ ರಿವರ್ ಏನೈತಿ ಕಟ್ ಮಾಡಿ ಹರ್ಕೊಂಡು ಹೋಗ್ತೈತಲ್ಲ, ಈ ಟೈಪ್ ಏರಿಯಾಗ ಏನಂತ ಕರಿತೀವಿ ನಾವು? ಗಾರ್ಜಸ್ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ನಾವು ಸ್ಟಡಿ ಮಾಡೋದು ಯಾವುದಪ್ಪ ಅಂತಂದ್ರೆ ಅಂಡ್ಯುಲೇಟಿಂಗ್ ಏರಿಯಾ ಅಂತ ಕರಿತೀವಿ. ಅಂಡ್ಯುಲೇಟಿಂಗ್ ಏರಿಯಾ ಅಂತಂದ್ರೆ ಯಾವ ಏರಿಯಾದಾಗ ಈ ಟೈಪ್ ಉಬ್ಬು ತೆಗ್ಗುಗಳಿದಾವ, ಈ ಟೈಪ್ ಏರಿಯಾಗ ಏನಂತ ಕರಿತೀವಿ ನಾವು? ಅಂಡ್ಯುಲೇಟಿಂಗ್ ಏರಿಯಾ ಅಂತ ಕರಿತೀವಿ, ಇಲ್ಲ ಅಂಡ್ಯುಲೇಟಿಂಗ್ ಟೋಪೋಗ್ರಫಿ ಅಂತ ಕರಿತೀವಿ. ನೆಕ್ಸ್ಟ್ ನಾವು ರಿಲೀಫ್ ಅಂದ್ರೆ ಏನು, ಜಾಗ್ರಫಿ ಒಳಗೆ ರಿಲೀಫ್ ಅಂದ್ರೆ ಏನಪ್ಪ ಅಂತಂದ್ರೆ ಹೈಯೆಸ್ಟ್ ಮತ್ತು ಲೋಯೆಸ್ಟ್ ಎಲಿವೇಶನ್ ಏರಿಯಾ. ಅಂತಂದ್ರೆ ಒಂದು ಹೈಯೆಸ್ಟ್ ಏರಿಯಾ ಇರ್ತೈತಿ, ಒಂದು ಏರಿಯಾ ಕನ್ಸಿಡರ್ ಮಾಡ್ತೀವಿ. ಒಂದು ಏರಿಯಾ ಕನ್ಸಿಡರ್ ಮಾಡಿದ್ರೆ ಇಲ್ಲಿ ಹೈಯೆಸ್ಟ್ ಹಿಲ್ ಏರಿಯಾ ಇರ್ತೈತಿ, ಒಂದು ಲೋಯೆಸ್ಟ್ ಏರಿಯಾ ಇರ್ತೈತಿ. ಇವು ಏರಿಯಾಗಳಿಗೆ ಏನಂತ ಕರಿತೀವಿ ನಾವು? ಈ ಏರಿಯಾ ಒಂದು ಈ ಏರಿಯಾಸ್ ಒಳಗೆ ಒಂದು ಏರಿಯಾ ಒಳಗೆ ಇದು ಹೈಯೆಸ್ಟ್ ಮತ್ತು ಲೋಯೆಸ್ಟ್ ಎಲಿವೇಶನ್ ಪಾಯಿಂಟ್ಸ್ ಇದ್ದು ಅಂತಂದ್ರೆ ಇದಕ್ಕೆ ಏನಂತ ಕರಿತೀವಿ ನಾವು? ರಿಲೀಫ್ ಅಂತ ಕರಿತೀವಿ. ಮೌಂಟೇನ್ ಮತ್ತು ರಿಡ್ಜಸ್ ಏನಾಗ್ತವ? ಹೈಯೆಸ್ಟ್ ಎಲಿವೇಶನ್ ಏರಿಯಾ ಆಗ್ತವ. ವ್ಯಾಲಿ ಏನಾಗ್ತಾವಪ್ಪ ಅಂತಂದ್ರೆ ಲೋ ಲೈಯಿಂಗ್ ಏರಿಯಾ ಆಗ್ತಾವ, ಒಂದು ಏರಿಯಾ ಕನ್ಸಿಡರ್ ಮಾಡಿದ್ರೆ ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ನಾವು ಫೀಚರ್ಸ್ ಆಫ್ ಕರ್ನಾಟಕ ಬಗ್ಗೆ ಸ್ಟಡಿ ಮಾಡ್ತೀವಿ. ಕರ್ನಾಟಕ ಏನೈತಪ್ಪ ಅಂತಂದ್ರೆ ಪೆನನ್ಸುಲರ್ ಇಂಡಿಯಾ ಪಾರ್ಟ್ನಾಗ ಬರ್ತೈತಿ. ಪೆನನ್ಸುಲರ್ ಇಂಡಿಯಾ ಅಂದ್ರೆ ಏನು? ಪೆನನ್ಸುಲಾ ಅಂತಂದ್ರೆ ಒಂದು ಏರಿಯಾ ಇರ್ತೈತಿ, ಆ ಏರಿಯಾ ಒಳಗೆ ಮೂರು ಕಡೆಯಿಂದ ನೀರು ಸುತ್ತಿರ್ತೈತಿ, ಒಂದು ಕಡೆಯಿಂದ ಲ್ಯಾಂಡ್ ಸುತ್ತಿರ್ತೈತಿ. ಅಂದ್ರೆ ಒಂದು ಕಡೆಯಿಂದ ಭೂಮಿ ಭಾಗ ಸುತ್ತಿರ್ತೈತಿ, ಮೂರು ಕಡೆಯಿಂದ ನೀರು ಸುತ್ತಿರ್ತೈತಿ. ಆ ಟೈಪ್ ಆಫ್ ಏರಿಯಾಗ ಏನಂತ ಕರಿತೀವಿ ನಾವು? ಪೆನನ್ಸುಲಾರ್ ಅಂತ ಕರಿತೀವಿ, ಪೆನನ್ಸುಲಾ ಅಂತ ಕರಿತೀವಿ. ಕರ್ನಾಟಕ ಒಳಗೆ ವಿವಿಧಮಯ ಮತ್ತು ಪ್ರಾಕೃತಿಕ ವೈಶಿಷ್ಟ್ಯಗಳದ ಅಂತ ಹೇಳ್ತಾರೆ. ಅಂದ್ರೆ ಡೈವರ್ಸ್ ಫಿಸಿಕಲ್ ಫೀಚರ್ಸ್ ಅದಾವ ಅಂತ ಹೇಳ್ತಾರೆ ಕರ್ನಾಟಕನಾಗ. ಸದರ್ನ್ ಪಾರ್ಟ್ ಒಳಗೆ ಏನೈತೆ ಅಂತಂದ್ರೆ ಅಂಡ್ಯುಲೇಟಿಂಗ್ ಟೋಪೋಗ್ರಫಿ ಐತೆ ಅಂತ ಹೇಳ್ತಾರೆ. ಅಂಡ್ಯುಲೇಟಿಂಗ್ ಟೋಪೋಗ್ರಫಿ ಅಂದ್ರೆ ನಾ ಏನು ಹೇಳೀನಿ, ನಾರ್ದರ್ನ್ ಪಾರ್ಟ್ ಒಳಗೆ ವಾಸ್ಟ್ ಪ್ಲೇನ್ ಐತೆ ಅಂತಂದ್ರೆ ಸಾಪವಾದ ನೆಲ ಐತಂತಂದ್ರೆ ಪ್ಲೇನ್ ನೆಲ ಐತೆ ಅಂತ ಹೇಳ್ತಾರೆ. ಆಮೇಲೆ ಕೋಸ್ಟಲ್ ಏರಿಯಾ ಮತ್ತು ಮಲ್ನಾಡ್ ರೀಜನ್ನಾಗ ಏನಪ್ಪ ಅಂತಂದ್ರೆ ಭಾಳಷ್ಟು ವ್ಯತ್ಯಾಸ ಐತೆ ಅಂತ ಹೇಳ್ತಾರೆ. ಆಮೇಲೆ ಲ್ಯಾಂಡ್ ಏನೈತಿ ಈಸ್ಟ್ ಒಳಗೆ ಸ್ಲೈಟಾಗಿ ಸ್ಲೋಪ್ ಆಗ್ತೈತಂತೆ, ವೆಸ್ಟ್ ಒಳಗೆ ಏನಪ್ಪ ಅಂತಂದ್ರೆ ಸ್ಟೀಪಾಗಿ ಸ್ಲೋಪ್ ಆಗ್ತೈತಂತೆ. ಸ್ಟೀಪಾಗಿ ಅಂತಂದ್ರೆ ಸಡನ್ ಆಗಿ ಅಂತಂದ್ರೆ ಡೆಪ್ತ್ ಇರ್ತೈತೆ ಅಂತ ಹೇಳ್ತಾರೆ. ಈ ಏರಿಯಾ ಒಳಗೆ ಏನೈತಪ್ಪ ಅಂತ, ಈ ಸ್ಲೋಪ್ ಏರಿಯಾ ಒಳಗೆ ಏದ ಅಂತಂದ್ರೆ ರಿಡ್ಜಸ್ ಐತಂತೆ, ವ್ಯಾಲೀಸ್ ಅದಾವ ಅಂತ, ಆಮೇಲೆ ಗಾರ್ಜಸ್ ಅದಾವ ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ನಾವು ಏನು ಸ್ಟಡಿ ಮಾಡ್ತೀವಿ ಅಂತಂದ್ರೆ ಕರ್ನಾಟಕ ಒಳಗೆ ಎವರೇಜ್ ಆಗಿ 450ದಿಂದ 900 ಮೀಟರ್ಸ್ ಅಬೋವ್ ಸಿ ಲೆವೆಲ್ ಏನದಾವಪ್ಪ ಅಂತಂದ್ರೆ ಏರಿಯಾಸ್ ಅದಾವ ಅಂತ ಹೇಳ್ತಾರೆ. ಆಮೇಲೆ ಕೆಲವೊಂದು ಕಡೆ ಏನಪ್ಪ ಅಂತಂದ್ರೆ 1800 metre above sea level areas ಅದಾವ ಅಂತ ಹೇಳ್ತಾರೆ. ಸಿ ಲೆವೆಲ್ ಅಂದರೆ ಏನನ್ನು ನಾವು ಸ್ಟಡಿ ಮಾಡ್ತೀವಿ. ಇದು ಗುಡ್ಡ ಪ್ರದೇಶ ಐತೆ ಅಂತ ಹೇಳ್ರಿ, ಇದು ಗುಡ್ಡ ಪ್ರದೇಶ, ಇದು ಸಿ ಲೆವೆಲ್ ಐತಿ. ಈ ಸಿ ಲೆವೆಲ್ ಇಲ್ಲಿ ಗುಡ್ಡ ಪ್ರದೇಶ. ಇಲ್ಲಿಂದ ಒಂದು ಲೈನ್ ಹೊಡಿತೀನಿ ನಾನು. ಇದು ಏರಿಯಾ ಒಂದು 50 ಮೀಟರ್ ಐತಂತಂದ್ರೆ ಇದು 50 ಮೀಟರ್ ಅಬೋವ್ ಸಿ ಲೆವೆಲ್. ಇದೇ ಇದು ಈ ಇಲ್ಲಿ ಕನ್ಸಿಡರ್ ಮಾಡಿದೆ ಇದು 100 ಮೀಟರ್ ಐತಂದ್ರೆ ಇದು 100 ಮೀಟರ್ ಅಬೋವ್ ಸಿ ಲೆವೆಲ್ ಅಂತ ಹಿಡಿತೀವಿ. ಓಕೆ, ಇದಕ್ಕೆ ಏನಪ್ಪ ಅಂತಂದ್ರೆ ಈ ಸಿ ಲೆವೆಲ್ದಿಂದ ಎಷ್ಟು ಹೈಟ್ ಐತಲ್ಲ ಅದಕ್ಕೆ ಏನಂತ ಕರಿತೀವಿ ನಾವು, ಸಿ ಲೆವೆಲ್ ಹೈಟ್ ಅಂತ ಕರಿತೀವಿ. ಸಿ ಲೆವೆಲ್ದಿಂದ ಕರ್ನಾಟಕ ಒಳಗೆ 450ದಿಂದ 900 ಮೀಟರ್ಸ್ ಅಬೋವ್ ಸಿ ಲೆವೆಲ್ ಅದಾವಂತ ಎವರೇಜ್ ಆಗಿ ಏರಿಯಾಸ್ ಸಿ ಲೆವೆಲ್ ಕನ್ಸಿಡರ್ ಮಾಡಿದ್ರೆ. ಅಲ್ಲಿ ಕೆಲವೊಂದು ಏರಿಯಾದಾಗ 1800 ಮೀಟರ್ಗಿಂತ ಅಬೋವ್ ಅದ. ಆದರೆ ಈ ಸಿ ಲೆವೆಲ್ ಕನ್ಸೆಪ್ಟ್ ನಾನು ನಿಮಗೆ ಈಗ ಎಕ್ಸ್ಪ್ಲೇನ್ ಮಾಡಿದ್ದು ಒರಿಜಿನಲಿ ಹಿಂಗೆ ಕೌಂಟ್ ಮಾಡೋದಿಲ್ಲ. ಒರಿಜಿನಲಿ ಕೌಂಟ್ ಮಾಡುವಂದಾಗ ಗ್ರಾವಿಟಿ ಫ್ಯಾಕ್ಟರ್ ಬರ್ತೈತಿ, ಗ್ರಾವಿಟಿ ಫ್ಯಾಕ್ಟರ್ ನೋಡಿ ಕೌಂಟ್ ಮಾಡ್ತಾರೆ. ಅದ್ರ ಬಗ್ಗೆ ನಿಮ್ಗೆ ಬೇಕಂತಂದ್ರೆ ಡೀಟೇಲ್ ಆಗಿ ನೀವು ಕೆಳಗೆ ಕಮೆಂಟ್ ಮಾಡಬೇಕು, ಸಪ್ರೇಟ್ ವಿಡಿಯೋ ಮಾಡ್ತೇನೆ ನಾನು. ಓಕೆ, ನೆಕ್ಸ್ಟ್ ಸ್ಟ್ರಕ್ಚರ್ ಮತ್ತು ರಿಲೀಫ್ ಬೇಸಿಸ್ ಮ್ಯಾಗ ಕರ್ನಾಟಕನ್ನ 3 ಡಿವಿಷನ್ ಒಳಗೆ ಡಿವೈಡ್ ಮಾಡ್ಯಾರ. ಒಂದು ಕೋಸ್ಟಲ್ ಪ್ಲೇನ್ ಅಂತ ಮಾಡ್ತಾರೆ, ಒಂದು ಮಲ್ನಾಡ್ ರೀಜನ್ ಅಂತ ಮಾಡ್ತಾರೆ, ಒಂದು ಮೈದಾನ್ ರೀಜನ್. ಈ ರೀಜನ್ ಚೆಕ್ಸ್ ಹಾಕಿದ್ದೇನಪ್ಪ ಅಂತಂದ್ರೆ ಇದು ಕೋಸ್ಟಲ್ ರೀಜನ್, ಇದು ನಡುವಿನ ರೀಜನ್ ಏನೈತಿ ಇದು ಮಲ್ನಾಡ್ ರೀಜನ್, ಇದು ಉಳಿದಿದ್ದ ರೀಜನ್ ಏನಪ್ಪ ಅಂತಂದ್ರೆ ಮೈದಾನ್ ರೀಜನ್ ಅಂತ ಕರೀತಾರೆ. ಓಕೆ, ಸ್ಟೇಟ್ ರೀಆರ್ಗನೈಸೇಷನ್ ಆಗ್ತೈತಿ ಲಿಂಗ್ವಿಸ್ಟಿಕ್ ಬೇಸಿಸ್ ಮ್ಯಾಗ, ಅಂದ್ರೆ ಲ್ಯಾಂಗ್ವೇಜ್ ಬೇಸಿಸ್ ಮ್ಯಾಗ ಸ್ಟೇಟ್ ರೀಆರ್ಗನೈಸ್ ಆಗಿಂದ ಕರ್ನಾಟಕಕ್ಕೆ ಸಿ ಕೋಸ್ಟ್ ಮತ್ತು ಕೋಸ್ಟಲ್ ಪ್ಲೇನ್ ಸಿಗ್ತೈತಂತೆ. ಓಕೆ, ಆಮೇಲೆ ಕೋಸ್ಟಲ್ ಪ್ಲೇನ್ ಯಾವ ಏರಿಯಾದಿಂದ ಯಾವ ಏರಿಯಾದಾಗ ಐತೆ ಅಂತಂದ್ರೆ ಇಲ್ಲಿ ಅರೇಬಿಯನ್ ಸಿ ಐತಿ, ಇಲ್ಲಿ ಅರೇಬಿಯನ್ ಸಿ ಮತ್ತು ಇಲ್ಲಿ ಮಲ್ನಾಡ್ ರೀಜನ್. ಅರೇಬಿಯನ್ ಸಿ ಮತ್ತು ಮಲ್ನಾಡ್ ರೀಜನ್ ನಡು ಇರುವಂಥ ಪ್ಲೇನ್ ಏನೈತಿ ಅದಕ್ಕೆ ಕೋಸ್ಟಲ್ ಪ್ಲೇನ್ ಅಂತ ಕರಿತೀವಿ. ನಮ್ಮ ಕೋಸ್ಟಲ್ ಪ್ಲೇನ್ ಹೆಂಗೈತೆ ಅನ್ನೋದು ನಾವು ನೆಕ್ಸ್ಟ್ ಮ್ಯಾಪ್ನಾಗ ತೋರಿಸ್ತೀನಿ ನಿಮಗೆ. ಓಕೆ, ಕೋಸ್ಟಲ್ ಪ್ಲೇನ್ ಏನೈತಿ 320 ಕಿಲೋಮೀಟರ್ ಐತಂತ, ವೆರಿ ಇಂಪಾರ್ಟೆಂಟ್, ಭಾಳ ಸತಿ ಎಕ್ಸಾಮ್ನಾಗ ಕೇಳ್ಯಾರ 320 ಕಿಲೋಮೀಟರ್ ಇದ್ದಿದ್ದು ಕೋಸ್ಟ್ ಲೈನ್. ಆಮೇಲೆ ಸೌತ್ ಒಳಗೆ ಮಂಗಳೂರು ತನಕ ಐತಿ, ನಾರ್ತ್ ಒಳಗೆ ಕಾರವಾರ ಮಠ ಐತಿ. ಆಮೇಲೆ ಇದು ವಿಡ್ತ್ ಏನಪ್ಪ ಅಂತಂದ್ರೆ ಇದು ವಿಡ್ತ್ ಕೆಲವೊಂದು ಕಡೆ 12 ಕಿಲೋಮೀಟರ್ಸ್ ಐತಿ, ಕೆಲವೊಂದು ಕಡೆ 64 ಕಿಲೋಮೀಟರ್ ಐತಿ ಅಂತ ಹೇಳ್ತಾರೆ. ಓಕೆ, ಇದೇನಪ್ಪ ಅಂತಂದ್ರೆ ಕೋಸ್ಟಲ್ ಪ್ಲೇನ್ ಅಂತ ಕರಿತೀವಿ, ಇದು ಕೋಸ್ಟಲ್ ಪ್ಲೇನ್ ಇದು. ಆಮೇಲೆ ಇಲ್ಲಿ ಮ್ಯಾಪ್ನಾಗ ನೋಡ್ರಿ, ಇಲ್ಲಿ ಇದು ಕೋಸ್ಟಲ್ ಪ್ಲೇನ್, ಇದು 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 ಕಲರ್ ಏನು ಮಾಡ್ಯಾವ ಆರೆಂಜ್ ಕಲರ್, ಇದು ಕೋಸ್ಟಲ್ ಪ್ಲೇನ್. ಇನ್ನಾಗ ನಾವು ಹೇಳಿದ್ದೀವಲ್ಲ ಇದು ಅರೇಬಿಯನ್ ಸಿ, ಇದು ಬ್ಲೂ ಕಲರ್ ಇದ್ದಿದ್ದು ಅರೇಬಿಯನ್ ಸಿ, ಇದು ಅರೇಬಿಯನ್ ಸಿ. ಮತ್ತು ಇದು ಏನಪ್ಪ ಅಂತಂದ್ರೆ ಇದು ಮಲ್ನಾಡ್ ರೀಜನ್. ಅರೇಬಿಯನ್ ಸಿ ಮತ್ತು ಮಲ್ನಾಡ್ ರೀಜನ್ ನಡುವೆ ಇರುವಂಥ ಜಾಗಕ್ಕೆ ಏನಂತ ಕರಿತೀವಿ ನಾವು, ಕೋಸ್ಟಲ್ ಪ್ಲೇನ್ ಅಂತ ಕರಿತೀವಿ. ಇದು ನಾ ಇಲ್ಲಿ ಮಾರ್ಕ್ ಮಾಡುವಂಥ ಏರಿಯಾ ಏನಪ್ಪ ಅಂತಂದ್ರೆ ಇದು coastal plain. Total coastal plain ಎಷ್ಟೈತಪ್ಪ ಅಂತಂದ್ರೆ 320 ಕಿಲೋಮೀಟರ್. ವೆರಿ ಇಂಪಾರ್ಟೆಂಟ್, ಇದು ನೆನಪಿಟ್ಕೋರಿ, 320 ಕಿಲೋಮೀಟರ್ಸ್ ಇದು ಕೋಸ್ಟಲ್ ಪ್ಲೇನ್. ಆಮೇಲೆ ವಿಡ್ತ್ ಎಷ್ಟೈತಪ್ಪ ಅಂತಂದ್ರೆ ಕೆಲವೊಂದು ಕಡೆ 12 ಕಿಲೋಮೀಟರ್ ಐತಿ, ಕೆಲವೊಂದು ಕಡೆ 64 ಕಿಲೋಮೀಟರ್ ಐತಿ. ಯೂಶ್ವಲಿ ನಾರ್ತ್ ಒಳಗೆ ಏನೈತಪ್ಪ ಅಂತಂದ್ರೆ ನಾರ್ತ್ ಒಳಗೆ ಕಿರಿದಾಗೈತಂತ ಜಾಗ, ಮತ್ತು ಸೌತ್ ಒಳಗೆ ಏನಪ್ಪ ಅಂತಂದ್ರೆ ಅಗಲವಾಗೈತಂತ ಜಾಗ. ಸೌತ್ ಒಳಗೆ ಈ ಏರಿಯಾದಾಗ ಅಗಲವಾಗೈತಿ, ಈ ಏರಿಯಾದಾಗ ಕಿರಿದವಾಗೈತೆ ಅಂತ ಹೇಳ್ತಾರೆ. ಏನು ನಮ್ಮ ಕೋಸ್ಟಲ್ ಪ್ಲೇನ್. ನೆಕ್ಸ್ಟ್ ಇಂಡಿಯಾ ಒಳಗೆ ಕೋಸ್ಟ್ಲೈನನ್ನು ಹೆಂಗೆ ಡಿವೈಡ್ ಮಾಡ್ತೀವಿ? ಮಹಾರಾಷ್ಟ್ರದಿಂದ ಗೋವಾ ತನಕ ಏನಪ್ಪ ಅಂತಂದ್ರೆ ಕೊಂಕಣ್ ಕೋಸ್ಟ್. ಗೋವಾದಿಂದ ಕರ್ನಾಟಕ ಏರಿಯಾ ಏನಪ್ಪ ಅಂತಂದ್ರೆ ಕನ್ನಡ ಕೋಸ್ಟ್ ಅಂತ ಕರಿತೀವಿ, ಇಲ್ಲಪ್ಪ ಅಂತಂದ್ರೆ ಕ್ಯಾನರಾ ಕೋಸ್ಟ್ ಅಂತ ಕರಿತೀವಿ, ಇಲ್ಲ ಅಂತಂದ್ರೆ ಕರ್ನಾಟಕ ಕೋಸ್ಟ್ ಅಂತ ಕರಿತೀವಿ. ನೆಕ್ಸ್ಟ್ ಕರ್ನಾಟಕದಿಂದ ಕೇರಳ ಟಿಪ್ ಮಟ್ಟ ಏನಪ್ಪ ಅಂತಂದ್ರೆ ಮಲಬಾರ್ ಕೋಸ್ಟ್. ಈ ಸೈಡ್ ಕನ್ಸಿಡರ್ ಮಾಡಿದ್ರೆ ನಾವು ಇಲ್ಲಿ ತಮಿಳ್ನಾಡದಿಂದ ಆಂಧ್ರ ಪ್ರದೇಶ ಮಟ್ಟ ಏನಪ್ಪ ಅಂತಂದ್ರೆ ಕೋರಮಂಡಲ್ ಕೋಸ್ಟ್. ಆಂಧ್ರದಿಂದ ಒಡಿಸ್ಸಾ ಮಟ್ಟ ಏನಪ್ಪ ಅಂತಂದ್ರೆ ಆಂಧ್ರ ಕೋಸ್ಟ್. ಒಡಿಸ್ಸಾದಿಂದ ಮ್ಯಾಗ ಏನಪ್ಪ ಅಂತಂದ್ರೆ ಉತ್ಕಲ್ ಕೋಸ್ಟ್. ನೆಕ್ಸ್ಟ್ ಸೌತ್ ಒಳಗೆ ಏನಪ್ಪ ಅಂತಂದ್ರೆ ಬ್ರಾಡ್ ಐತೆ ಅಂತ ಹೇಳಿದ್ದೀವಿ ನಾವು. ಇನ್ನಾಗ ಮ್ಯಾಪ್ನಾಗ ಬ್ರಾಡ್ ಅಂದ್ರೆ ಅಗಲವಾಗೈತೆ ಅಂತ ಹೇಳಿದ್ದೀವಿ. ನಾರ್ತ್ ಒಳಗೆ ಏನೈತಪ್ಪ ಅಂತಂದ್ರೆ ಕಿರದವಾಗೈತೆ ಅಂತ ಹೇಳಿದ್ದೀವಿ. ಆಮೇಲೆ 200 ಮೀಟರ್ ಅಬೋವ್ ಸಿ ಲೆವೆಲ್ ಐತೆ ಅಂತ ಹೇಳ್ತಾರೆ ನಮ್ಮ ಕೋಸ್ಟ್ ಲೈನ್. ಆಮೇಲೆ ಕೆನರಾ ಮತ್ತು ಕರ್ನಾಟಕ ಕೋಸ್ಟ್ ಲೈನ್ ಅಂತಾರಂತ ನಾ ಏನ ಹೇಳಿದ್ದು. ಆಮೇಲೆ ಈ ಕೋಸ್ಟ್ ಲೈನ್ನಾಗ ಭಾಳಷ್ಟು ಪೋರ್ಟ್ಸ್ ಅದಾವ ಅಂತ ಹೇಳ್ತಾರೆ. ಅದ್ರೊಳಗೆ ಇಂಪಾರ್ಟೆಂಟ್ ಪೋರ್ಟ್ ಯಾವುದಪ್ಪ ಅಂತಂದ್ರೆ ನ್ಯೂ ಮಂಗಳೂರು ಪೋರ್ಟ್. ಅದು ಮೇಜರ್ ಪೋರ್ಟ್ ಆಫ್ ಕರ್ನಾಟಕ ಐತಿ. ಇದಕ್ಕೆ ನ್ಯೂ ಮಂಗಳೂರು ಪೋರ್ಟ್ ಅಲ್ಲದೆ ಭಟ್ಕಳ, ಮಲ್ಪೆ, ಕಾರವಾರ, ಕುಮಟಾ, ಬೆಳ್ಳಿಕೆರೆ, ಹೊನ್ನಾವರ ಪೋರ್ಟ್ಸ್ ಅದಾವಂತ. ಈ ಪೋರ್ಟ್ಸ್ ಎದಕ್ಕೆ ಯೂಸ್ ಮಾಡ್ತಾರಂತಂದ್ರೆ ಫಿಶಿಂಗ್ ಸಲಿಂದ ಯೂಸ್ ಮಾಡ್ತಾರಂತ. ಓಕೆ, ಕೆಲವೊಂದು ಈ ಕೋಸ್ಟಲ್ ಏರಿಯಾದಾಗ ಐಲ್ಯಾಂಡ್ಸ್ ಅದಾವಂತ. ಐಲ್ಯಾಂಡ್ಸ್ ಅದ್ರೊಳಗೆ ಇಂಪಾರ್ಟೆಂಟ್ ಯಾವುದಪ್ಪ ಅಂತಂದ್ರೆ ಸೆಂಟ್ ಮೇರಿ ಐಲ್ಯಾಂಡ್ ಅಂತ. ಅದ್ರ ಹೆಸರು ಏನಪ್ಪ ಅಂತಂದ್ರೆ ಇನ್ನೊಂದು ಹೆಸರು ಸೆಂಟ್ ಮೇರಿ ಐಲ್ಯಾಂಡ್ ಏನಂತಂದ್ರೆ ಕೊಕೊನಟ್ ಐಲ್ಯಾಂಡ್ ಅಂತಾರಂತೆ. ಎಲ್ಲೈತಂತಂದ್ರೆ ಮಲ್ಪೆ ಕಡೆ ಐತಂತೆ. ಅಂಜಾ ಅಂತ ಐತಂತ, ಎಲ್ಲಂದ್ರೆ ಕಾರವಾರ ಕಡೆ. ದೇವಗಡ ಮತ್ತು ಕಂಜಿಗುಡ್ಡ ಅನ್ನೋದು ಏನಪ್ಪ ಅಂತಂದ್ರೆ ಇವು ಕೂಡ ಹೆಸರಾಂತ ಐಲ್ಯಾಂಡ್ಗಳಂತ ಹೇಳ್ತಾರೆ. ಆಮೇಲೆ ಮೇನ್ ಕೆಲಸ ಏನು ಮಾಡ್ತಾರೆ ಈ ಏರಿಯಾದಾಗ ಮಂದಿ ಅಂತಂದ್ರೆ ಫಿಶಿಂಗ್ ಮಾಡ್ತಾರಂತೆ. ಫಿಶಿಂಗ್ ಆಗಿಂದ ಏನು ಮಾಡ್ತಾರಂತಂದ್ರೆ ಅಗ್ರಿಕಲ್ಚರ್ ಅವ್ರದ್ದು ಇಂಪಾರ್ಟೆಂಟ್ ಅಕ್ಯುಪೇಷನ್, ಅಂದ್ರೆ ಇಂಪಾರ್ಟೆಂಟ್ ಕೆಲಸ. ಇಲ್ಲಿ ಏನೇನು ಬೆಳೆ ಬೆಳಿತಾರಪ್ಪ ಅಂತಂದ್ರೆ ಕ್ಯಾಶ್ಯೂ ಬೆಳಿತಾರೆ. ಕ್ಯಾಶ್ಯೂ ಅಂತಂದ್ರೆ ಏನಪ್ಪ ಅಂತಂದ್ರೆ ಗೋಡಂಬಿ ಬೆಳಿತಾರೆ. ಕೊಕೊನಟ್ ಅಂತಂದ್ರೆ ಕೊಕೊನಟ್, ಅರೆಕಾ ನಟ್ ಅಂತಂದ್ರೆ ಇದು ಯಾವುದಪ್ಪ ಅಂತಂದ್ರೆ ಅರೇಕಾ ನಟ್ಟಿಗೆ ಇನ್ನೊಂದು ಹೆಸರು ಏನಂದ್ರೆ ಬೀಟಲ್ ನಟ್ಟ, ಅಡಿಕೆ. ಆಮೇಲೆ ಕಾರ್ಡಮಮ್ಮಿಗೆ ಏನಂತಾರಂದ್ರೆ ಏಲಕ್ಕಿ ಅಂತ ಕರೀತಾರೆ. ಪ್ಯಾಡಿ ಅಂತಂದ್ರೆ ಭತ್ತ. ಇವೆಲ್ಲ ಏನು ಬೆಳೀತಾರೆ ಅಂದ್ರೆ ಕೋಸ್ಟಲ್ ಏರಿಯಾದಾಗ ಬೆಳಿತಾರಂತೆ, ಕೋಸ್ಟಲ್ ಪ್ಲೇನ್ನಾಗ ಬೆಳಿತಾರಂತೆ. ಇಂಪಾರ್ಟೆಂಟ್ ಕೋಸ್ಟಲ್ ಡಿಸ್ಟ್ರಿಕ್ಟ್ಸ್ ಕರ್ನಾಟಕದ ಯಾವ್ಯಾವ ಅಂತಂದ್ರೆ ದಕ್ಷಿಣ ಕನ್ನಡ, ಇಲ್ಲಿ ಏನೈತಲ್ಲ ಪಿಂಕ್ ಕಲರ್, ಇದು ದಕ್ಷಿಣ ಕನ್ನಡ, ಇದು ಉಡುಪಿ, ಆಮೇಲೆ ಇದು ಏನೈತಪ್ಪ ಅಂತಂದ್ರೆ Uttara Kannada. Dakshina Kannada, Udupi, Uttara Kannada. Okay, thank you, thank you very much. ನೀವು ಇನ್ನೊಂದು ಇಂಪಾರ್ಟೆಂಟ್ ಕೆಲಸ ಮಾಡಬೇಕಾಗಿದ್ದು ಏನಂತಂದ್ರೆ ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಲೈಕ್ ಮಾಡಬೇಕು. Thank you, thank you very much.